ನಾ ಮುಂದು ತಾ ಮುಂದು ಎಂದು ಓಡುತ್ತಿರುವ ಮಕ್ಕಳು, ನಾವೇನೂ ಕಡಿಮೆ, ನಾನು ಕೂಡ ದಡಮುಟ್ಟಿ ಗೆಲ್ಲುವೆ ಎಂದೆನಿಸುವಂತೆ ಅಂಬೆಗಾಲಿಡುತ್ತಾ ಓಡಾಡಲು ಕಾತೊರೆಯುತ್ತಿರುವ ಪುಟಾಣಿಗಳು. ಎತ್ತ ನೋಡಿದ್ರೂ ಮಕ್ಕಳು ಹಾಗೂ ಪೋಷಕರದ್ದೇ ಕಲರವ.
Dear friends, are you ready? Dear parents, are you ready?
ಅಂದಹಾಗೆ ಈ ದೃಶ್ಯ ಕಂಡು ಬಂದಿದ್ದು ಚಿಕ್ಕಮಗಳೂರಿನ ವಂದೇ ಮಾತರಂ ಟ್ರಸ್ಟ್ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ಮಹೋತ್ಸವದ ಪ್ರಯುಕ್ತ ಆಯೋಜಿಸಿದ್ದ ಕಿಡ್ಡೋ ಒಲಿಂಪಿಕ್ ಕಾರ್ಯಕ್ರಮದಲ್ಲಿ. ಪೋಷಕರುಗಳಿಗೆ ಕ್ರೀಡಾ ಚಟುವಟಿಕೆ ಹಾಗೂ ಒಲಿಂಪಿಕ್ ಬಗ್ಗೆ ಅರಿವು ಮೂಡಿಸಲು ಹಾಗೂ ಮಕ್ಕಳಲ್ಲಿ ಕ್ರೀಡಾ ಆಸಕ್ತಿ ಬೆಳೆಸಲು ಈ ಕಾರ್ಯಕ್ರಮವನ್ನು ವಂದೇ ಮಾತರಂ ಟ್ರಸ್ಟ್ ಆಯೋಜನೆ ಮಾಡಿತ್ತು. ತಮ್ಮ ಮುದ್ದು ಪುಟಾಣಿಗಳೊಟ್ಟಿಗೆ ಅಂಕಣದಲ್ಲಿ ಆಟವಾಡಲು ಪೋಷಕರು ಫುಲ್ ಜೋಶ್ನಲ್ಲಿ ಸಿದ್ಧರಾಗಿದ್ರೆ, ಇತ್ತ ಮಕ್ಕಳು ಸಹ ಓಡಿ ಮೆಡಲ್ ಗೆಲ್ಲುವ ತವಕದಲ್ಲಿದ್ರು.
ಫಸ್ಟ್ ಟೈಮ್ ಈ ಥರ ಫಂಕ್ಷನ್ ನೋಡ್ತಾ ಇರೋದು. ಪಾರ್ಟಿಸಿಪೇಟ್ ಮಾಡಿ ಆರ್ಗನೈಸ್ ಮಾಡಿದಂಥ ಜ ಅಂಥವರಿಗೆಲ್ಲ ತುಂಬ thanks. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನ್ನ ಮಗಳು ಅಂಬೆಗಾಲಲ್ಲಿ ಫಸ್ಟ್ ಬಂದಿರೋದಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಈ ಥರ ಗೋಲ್ಡ್ ಮೆಡ್ಲು ತೊಗೊಂಡಾಗೆ ಖುಷಿ ಇದೆ ನಮಗೆ.
ಆರು ತಿಂಗಳು ಆರು ತಿಂಗಳಿಗೆ ಫಸ್ಟ್ ಪ್ರೈಸ್ ತೊಗೊಂಡಿದ್ದಾಳೆ. ಖುಷಿ ಆಗ್ತಾ ಇದೆ. ಅವ್ರ ಅಣ್ಣನೂ ಅಷ್ಟೇ, ಹುಟ್ಟು ಸಣ್ಣ ಪಾಪು ಇದ್ದಾಗ ಅವನು ಫಸ್ಟ್ ಪ್ರೈಸ್ ತೊಗೊಂಡಿದ್ದ.
ಫಸ್ಟ್ ಪ್ರೈಸು ಅದರಿಂದ ಯಾವತ್ತೂ ನೆನಪಲ್ಲಿ ಉಳಿಯುತ್ತೆ ಇದು ಫಸ್ಟ್ ಪ್ರೈಸ್ ಅನ್ನೋದು ಅವಳಿಗೂ ಕೂಡ. ಹಾಗಾಗಿ ತುಂಬ ಖುಷಿ ಆಗ್ತಿದೆ. ಮತ್ತು ಒಂದೊಂದು ವಂದೇ ಮಾತರಂ ಟ್ರಸ್ಟ್ನವ್ರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರೊಂದು ಒಳ್ಳೆ ಪ್ರೋಗ್ರಾಮ್ನ ಆಯೋಜಿಸಿದ್ದಾರೆ. ಅದರಿಂದ ತುಂಬ ಮಕ್ಕಳಿಗೆ ಹೆಲ್ಪ್ ಆಗುತ್ತೆ, ಮುಂದಕ್ಕೆ ಸ್ಪೋರ್ಟ್ಸ್ಮ್ಯಾನ್ಶಿಪ್ ಬೆಳೆಯುತ್ತೆ ಅವರಿಗೆ. ಇದರಿಂದ ನಮಗಂತೂ ತುಂಬ ಖುಷಿಯಾಗಿದೆ ಇದರಿಂದ.
ನಿಜವಾಗಿ ವಂದೇ ಮಾತರಂ ಟ್ರಸ್ಟು ದೊಡ್ಡ ಸಾಧನೆಯನ್ನ ಮಾಡ್ತಾ ಇದೆ. ಯುವಕರಿಗೆ ಮುದುಕರಿಗೆ ಮಾಡಿದ್ದು ಪ್ರಶಸ್ತಿ ಕೊಟ್ಟಿದ್ದೆಲ್ಲ ನಾವು ನೋಡಿದ್ವಿ. ಆದ್ರೆ ಪುಟ್ಟ ಮಕ್ಕಳಿಗೆ ಮಾಡ್ತಾ ಇದ್ದಾರೆ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನೋ ಒಂದು ನಾನುಡಿಯಂತೆ ಪುಟ್ಟ ಪುಟ್ಟ ಮಕ್ಕಳಿಗೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನಮಗೆ ತುಂಬಾ ಖುಷಿ ಆಗ್ತಾ ಇದೆ.
ಚಿಕ್ಕಮಗಳೂರಿನ ಯುವಕರ ತಂಡವೊಂದು ವಂದೇ ಮಾತರಂ ಟ್ರಸ್ಟ್ ಸ್ಥಾಪಿಸುವ ಮೂಲಕ ಹಲವು ವಿಭಿನ್ನ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುತ್ತಾ ಬಂದಿದೆ. ದೇಶ, ದೇಶಾಭಿಮಾನ, ಸಂಸ್ಕೃತಿ, ಕಲೆ, ಸಾಹಿತ್ಯ, ಕ್ರೀಡೆ ಹೀಗೆ ಎಲ್ಲಾ ಕ್ಷೇತ್ರಗಳಲ್ಲಿಯೂ ತಮ್ಮದೇ ಕೊಡುಗೆ ನೀಡುತ್ತಿದ್ದು, ಸ್ವತಂತ್ರ ದಿನದ ಪ್ರಯುಕ್ತ ತಿಂಗಳಿನಿಂದ ನಾಲ್ಕು ವರ್ಷದ ಮಕ್ಕಳಿಗೆ ಓಟ ಹಾಗೂ ತೆಳ್ಳುವ ಸ್ಪರ್ಧೆಯನ್ನ ಆಯೋಜಿಸಿ ವಿಭಿನ್ನತೆ ಮೆರೆದಿದ್ದಾರೆ.
ಭಾರತ್ ಮಾತಾ ಕಿ ಜೈ. ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ನೋಡಿರ್ಬೋದು, ದೊಡ್ಡ ಮಕ್ಕಳುಗಳಿಗೆ sports competitions very common. But ನಾವು ಹಾಗಾಗಿ ವಿನೂತನವಾಗಿ ಯೋಚನೆ ಮಾಡಿದ್ವಿ, ಏನಂದ್ರೆ ಆರು ತಿಂಗಳಿಂದ ಐದು ವರ್ಷದ ಒಳಗಡೆ ಇರುವಂಥ ಮಕ್ಕಳುಗಳಿಗೆ ಏನಾದ್ರು ಒಂದು ಕಾಂಪಿಟೇಷನ್ ಮಾಡೋಣ ಅಂತ. ಹಾಗಾಗಿ ವಂದೇ ಮಾತರಂ ಟ್ರಸ್ಟ್ ವತಿಯಿಂದ ನಾವು ಕಿಡ್ಡೋ ಒಲಿಂಪಿಕ್ಸ್ ಅನ್ನುವಂತಹ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಈ ರೀತಿಯಾಗಿ ಮಕ್ಕಳುಗಳಿಗೆ ಈಗಲಿಂದನೇ ಕ್ರೀಡಾಸಕ್ತಿ ಬೆಳೀತು ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಚಿಕ್ಕಮಗಳೂರಿಂದನೇ ಭಾರತಕ್ಕೊಂದು ಗೋಲ್ಡ್ ಮೆಡಲ್ ಬರಲಿ ಅಂತ ಆ, ಅನ್ನುವಂತಹ ಇಚ್ಛೆಯಿಂದ ಈ ರೀತಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಭಗವಂತನ ಇಚ್ಛೆ, ಭಾರತ್ ಮಾತೆಯ ಪ್ರೀತಿ ಇತ್ತು ಅಂತ ಹೇಳಿದ್ರೆ, ನನ್ನ ಆರಾಧ್ಯ ದೇವ ಸ್ವಾಮಿ ವಿವೇಕಾನಂದರ ಕೃಪೆಯಿಂದ ಮಕ್ಕಳುಗಳು ಅತಿ ಹೆಚ್ಚು ಗೋಲ್ಡ್ನ ಒಲಿಂಪಿಕ್ಸಲ್ಲಿ ಗೆಲ್ಲುವಂತಾಗಲಿ. ಅವರೆಲ್ಲರ ಆಶೀರ್ವಾದದಿಂದ ಮುಂದೆ ಅದು ಕೂಡ ಸಕ್ಸಸ್ ಆಗುತ್ತೆ.
ಇನ್ನು ಪೋಷಕರು ಸಹ ತಮ್ಮ ಮಕ್ಕಳೊಂದಿಗೆ ಕ್ರೀಡಾಭಿಮಾನ ಮೆರೆದ್ರೆ ಪುಟಾಣಿಗಳಿಗಾಗಿ ಆಯೋಜಿಸಿದ್ದ ಕಿಡ್ಡೋ ಒಲಿಂಪಿಕ್ನಲ್ಲಿ ಭಾಗವಹಿಸಿದ ಮಕ್ಕಳು ಬಹುಮಾನ ಗೆಲ್ಲುವ ಜೊತೆ ಇಂಡಿಪೆಂಡೆನ್ಸ್ ಡೇ ಹಾಲಿಡೇಯನ್ನ ಸಖತ್ತಾಗಿ ಎಂಜಾಯ್ ಮಾಡಿದ್ರು.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು. ಇಲ್ಲಿ ಬಾಳೆಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡಬಹುದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು, ಆರ್ ಜಿ ರಸ್ತೆ, ಚಿಕ್ಕಮಗಳೂರು.